ತಿರುಪತಿಗೆ ವಿಮಾನದ ಮೂಲಕ ಹೋಗುವುದಾದರೆ ತಿರುಪತಿಗೆ ವಿಮಾನದ ಟಿಕೆಟ್ ದರ ಎಷ್ಟಿದೆ ಅದರ ಬಗ್ಗೆ ನಾವು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ತಿರುಪತಿ ದೇವಾಲಯ ಇರುವುದು ಆಂಧ್ರ ಪ್ರದೇಶ ರಾಜ್ಯದಲ್ಲಿ. ತಿರುಪತಿ ದೇವಾಲಯಕ್ಕೆ ಹತ್ತಿರದ ವಿಮಾನ ನಿಲ್ದಾಣ ತಿರುಪತಿ ಏರ್ಪೋರ್ಟ್ ಆಗಿದೆ. ನಲವತ್ತೊಂದು ಕಿಲೋಮೀಟರ್ ದೂರದಲ್ಲಿ ತಿರುಪತಿ ಏರ್ಪೋರ್ಟ್ ಇದೆ. ದೇವಾಲಯಕ್ಕೆ ಬರುವುದಾದ್ರೆ ನೀವು ಅಲ್ಲಿಗೆ ಬಂದೇ ಬರಬೇಕಾಗ್ತದೆ. ಇಲ್ಲಿಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ನಿಮಗೆ ಫ್ಲೈಟ್ ಸಿಗ್ತದೆ. ಹಾಗಾಗಿ ನೀವು ವಿಮಾನದ ಮೂಲಕ ಬರುವುದಾದ್ರೆ ನೀವು ಇಲ್ಲಿಗೆ ಬಂದೇ ಬರಬಹುದಾಗಿದೆ. ಈಗ ನಾವು ಬೆಂಗಳೂರಿಂದ ನೋಡೋಣ. ಬೆಂಗಳೂರಿಂದ ಆದರೆ ಬೆಂಗಳೂರಿಂದ ಕೂಡ ನಿಮಗೆ ಹಲವಾರು ಫ್ಲೈಟ್ಗಳಿವೆ. ನಾವಿಲ್ಲಿ ಚೆಕ್ ಮಾಡಿದಾಗ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಐದು ಸಾವಿರ ಈ ರೀತಿಯೆಲ್ಲ ಪ್ರೈಸ್ ಇದೆ. ಮೂರು ಸಾವಿರದ ಇನ್ನೂರಿಂದ ಪ್ರಾರಂಭ ಆಗ್ತದೆ ನಾವು ಚೆಕ್ ಮಾಡಿದಾಗ. ಇದಕ್ಕಿಂತ ಕಡಿಮೆ ಕೂಡ ನಿಮಗೆ ಬೇರೆ ಸಮಯದಲ್ಲಿ ಸಿಗ್ಬೋದು. ನಾವು ಚೆಕ್ ಮಾಡಿದಾಗ ಈ ಪ್ರೈಸಲ್ಲಿ ಸಿಗ್ತಾ ಇದೆ. ನೋಡ್ಬೋದು, ನಾವು ಇಲ್ಲಿ ಕೊಟ್ಟಿದ್ದೇವೆ. ಡೈರೆಕ್ಟ್ ಫ್ಲೈಟ್ ಒಂದಿದೆ, ಮತ್ತೆಲ್ಲ ಕನೆಕ್ಟಿಂಗ್ ಫ್ಲೈಟ್ಗಳಿದ್ದಾವೆ. ಡೈರೆಕ್ಟ್ ಫ್ಲೈಟ್ ಇಂಡಿಗೋದವರದ್ದು ಇದೆ, ಅದೊಂದೇ ಡೈರೆಕ್ಟ್ ಫ್ಲೈಟ್ ಇರೋದು. ಅದ್ರ ಬಗ್ಗೆನೇ ನೋಡೋಣ ಈಗ ನಾವು ಮೊದಲಿಗೆ. ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೊರಡ್ತದೆ. ಐವತ್ತೈದು ನಿಮಿಷ ಜರ್ನಿಯ ಮೂಲಕ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೊರಟು ಐವತ್ತೈದು ನಿಮಿಷ ಜರ್ನಿಯ ಮೂಲಕ ನಾಲ್ಕು ಗಂಟೆ ನಲವತ್ತು ನಿಮಿಷಕ್ಕೆ ನೀವು ಹೋಗಿ ತಲುಪ್ತೀರಾ. ಈ ರೀತಿಯಲ್ಲಿ ನೀವು ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೊರಟು ನಾಲ್ಕು ಗಂಟೆ ನಲವತ್ತೈದು ನಿಮಿಷಕ್ಕೆ ನಾಲ್ಕು ಗಂಟೆ ನಲವತ್ತು ನಿಮಿಷಕ್ಕೆ ಹೋಗಿ ನೀವು ತಲುಪಬಹುದು. ನಾವಿಲ್ಲಿ ಸೆಲೆಕ್ಟ್ ಮಾಡಿರೋ ಡೇಟಲ್ಲಿ ಮೂರು ಸಾವಿರದ ಐನೂರ ಹದಿನೈದು ರೂಪಾಯಿ ಟಿಕೆಟ್ ಪ್ರೈಸ್ ಇದೆ. ನೀವು ಇಂಡಿಗೋರ ಈ ಫ್ಲೈಟ್ ಮೂಲಕ ಹೋಗೋದಾದ್ರೆ ಐವತ್ತೈದು ನಿಮಿಷದಲ್ಲಿ ಹೋಗ್ಬೋದಾಗಿದೆ. ಇನ್ನೀಗ ಈ ರಿಟರ್ನ್ ತಿರುಪತಿಯಿಂದ ಕರ್ನಾಟಕಕ್ಕೆ ಇಂಡಿಗೋದರ ಫ್ಲೈಟ್ ಯಾವ ಸಮಯದಲ್ಲಿದೆ ಅಂತ ನೋಡೋದಾದ್ರೆ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಇರ್ತದೆ. ಐವತ್ತೈದು ನಿಮಿಷದ ಜರ್ನಿಯ ಮೂಲಕ ನೀವು ಒಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಬಂದು ತಲುಪ್ತೀರಾ. ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಒಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಬಂದು ನೀವು ತಲುಪ್ತೀರಾ. ಇಲ್ಲಿ ಕೂಡ ಮೂರ್ ಸಾವಿರದ ಐನೂರು, ನಾಲ್ಕು ಸಾವಿರ, ಐದು ಸಾವಿರ ಈ ರೀತಿಯಲ್ಲಿ ಪ್ರೈಸಲ್ಲಿ ಇದೆ ಟಿಕೆಟ್ ದರ. ಸದ್ಯಕ್ಕೆ ನಾವೀಗ ಆಯ್ಕೆ ಮಾಡ್ಕೊಂಡಿರೋ ದಿನಾಂಕದಂದು ನಾಲ್ಕು ಸಾವಿರದ ಏಳ್ನೂರ ಎಂಬತ್ತಾರು ರೂಪಾಯಿ ಇದೆ. ವಿಮಾನದ ಮೂಲಕ ಹೋಗ್ಬೇಕಂದ್ಕೊಂಡಿದ್ರೆ ಈ ರೀತಿಯಲ್ಲಿ ನೀವು ಹೋಗ್ಬೋದಾಗಿದೆ. ಇನ್ನು ತಿರುಪತಿಗೆ ನೀವು ರೈಲಿನ ಮೂಲಕ ಹೋಗೋದಾದರೆ ರೈಲ್ವೆ ಸ್ಟೇಷನ್ಗಳು ಯಾವುದಂತ ಕೂಡ ಕೊಟ್ಟಿದ್ದೇವೆ. ತಿರುಪತಿ ರೈಲ್ವೆ ಸ್ಟೇಷನ್ ಇದೆ, ರೇಣಿಗುಂಟೆ ರೈಲ್ವೆ ಸ್ಟೇಷನ್ ಇದೆ. ಈ ಎರಡು ರೈಲ್ವೆ ನಿಲ್ದಾಣಕ್ಕೆ ನೀವು ಹೋಗಿ ಹೋಗಬಹುದಾಗಿದೆ. ಮುಂದೆ ಬರುವ ವಿಡಿಯೋಗಳಲ್ಲಿ ನಾವು ತಿರುಪತಿಗಿರುವ ರೈಲುಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.